ಭರತದಲ್ಲಿ ವೈದ್ಯದಲ್ಲಿ ಕಾವ್ಯ ಸುವಿರಚಿತಾಲಂಕಾರದಲ್ಲಿ ಗಜತುರಗ ಲಕ್ಷಣದಲ್ಲಿ ಸಮಾಹಿತ ಮಂತ್ರತಂತ್ರದಲ್ಲಿ ಸರಸ ಕವಿತಾ ರಚನೆಯಲ್ಲಿ ವಿಸ್ತರದ ಉಪನ್ಯಾಸದಲ್ಲಿ ಭೂಪತಿ ಕರೆಸಿ ನೋಡಲಿ ನಮ್ಮನೆಂದರು ದ್ವಿಜರು ತಮ ತಮಗೆ. ಅಲ್ಲದಿದ್ದರೆ ಶೋಧಿಸಿದ ತನಿ ಬೆಲ್ಲವಿಕ್ಕಿದ ಹೂರಿಗೆಯ ಮೆದೆಯಲ್ಲಿ ಪರಡಿಯ ಶಾವಿಗೆಯ ಪರಿಪರಿಯ ಪಾಯಸದ ಪುಲ್ಲಿಗೆಯ ತತ್ಸವಿಯ ಮಂಡಿಗೆಯಲ್ಲಿ ನವಘೃತ ಸೂಪದಂಶಕದಲ್ಲಿ ನಮ್ಮನು ನೋಡಲೆಂದುದು ಧೂರ್ತವಟು ನಿಖರ. ರಸದ ಹೊರಲೇಪದಲ್ಲಿ ಹುದುಗಿದ ಮಿಸುನಿಯಂತಿರೆ ಜೀವಭಾವ ಪ್ರಸರದೊಳಗವಲಂಬಿಸಿದ ಪರಮಾತ್ಮನಂದದಲ್ಲಿ ಎಸೆವ ವಿಪ್ರಾಕಾರದಲ್ಲಿ ರಂಜಿಸುವ ಭೂಪತಿ ತತ್ಸಭಾಸದ್ವಿಸರ ಮಧ್ಯದೊಳಿರ್ದು ಕೇಳಿದನೀ ಮಹಾಧ್ವನಿಯ. ನೋಡಿದನು ತಮ್ಮನನು ಸನ್ನೆಯ ಮಾಡಿದಡೆ ಕೈಕೊಂಡನವ ನಿಪಗೂಡಿ ಕುಂತಿಗೆ ಭೀಮಸೇನಂಗೆರಗಿ ಮನದೊಳಗೆ. ಕೂಡೆ ಕುಳ್ಳಿರ್ದ ಖಿಳವಿಪ್ರರ ನೋಡಿ ಮೆಲ್ಲನೆ ಧೋತ್ರ ದರ್ಬೆಯ ಗೂಡ ಸಂವರಿಸುತ್ತ ಸಭೆಯಿಂದೆದ್ದನ ಪಾರ್ಥ. ಏನು ಸಿದ್ಧಿಯುಪಾಧ್ಯರೆದ್ದಿರಿದೇನು ಧನುವಿಂಗಲ್ಲಲೆ ತಾನೇನು ಮನದಂಘವಣೆ ಬಯಸಿದಿರೇನಿ ತಂಬಿನಿಯ. ವೈನತೇಯನ ವಿಗಡಿಸಿದ ವಿಷವೇನು ಸದರವು ಹಾವಡಿಗರಿಗಿದೇನು ನಿಮ್ಮುತ್ಸಾಹವೆಂದುದು ಧೂರ್ತವಟು ನಿಖರ. ಮದುವೆ ಬೇಕೇ ಶ್ರೋತ್ರಿಯಸ್ತೋಮದಲ್ಲಿ ಕನ್ಯಾರ್ಥಿಗಳು ನಾವೆಂಬುದು ನಿಜಾನ್ವಯ ವಿದ್ಯೆಯಲ್ಲಿ ಕೊಡುವುದು ಪರೀಕ್ಷೆಗಳ. ಮದುವೆಯ ಹುದಿದು ಸೌಖ್ಯ ಪುಣ್ಯಪ್ರದವು ಭೂದೇವರಿಗೆ ನೀನೆನೆದುದು ಭಗೀರಥ ಯತ್ನವೆಂದುದು ಭೂಸುರೌರಾತ. ನೀವು ಸೈರಿಸಿ ನಿಮ್ಮ ಕಾರುಣ್ಯಾವಲೋಕನ ಉಂಟಲೆ ಸದ್ಭಾವದಲ್ಲಿ ನೀವು ರಚಿಸಿದ ಆಶೀರ್ವಾದ ಶಕ್ತಿಯಲಿ ನಾವು ವಿಜಯರು ಚಾಪಯಂತ್ರವಿದಾವ ಘನವೆಂದರ್ಜುನನ ಸಂಭಾವನೋಕ್ತಿಗೆ ನಿಲ್ಲದವರೊದರಿದರು ತಮ ತಮಗೆ. ಕ್ರಮಿತರವಧರಿಸಿದಿರೆ ಶುದ್ಧ ಭ್ರಮಿತ ಮೂಲನ ಹಿರಿಯ ವಿಷ್ಣು ಕ್ರಮಿತರೇ ದೀಕ್ಷಿತರೆ ಧನುವಿಗೆ ಯತ್ನ ಮಾಡಿದಿರೇ. ಕ್ರಮವೇ ತಾನಿದು ಕ್ಷತ್ರಿಯರನಾಕ್ರಮಿಸುವುದು ಸದ್ಧರ್ಮವೇ. ಉದ್ಭ್ರಮಿತ ನಿವಹನರೆ ಹಳಿವತಹನಿ ಶ್ರೋತ್ರಿಯರ ಸಭೆಗೆ.
ಭರತನಾಟ್ಯ, ವೈದ್ಯ, ಕಾವ್ಯಮೀಮಾಂಸೆ, ಕಾವ್ಯಾಲಂಕಾರ, ಆನೆ ಕುದುರೆಗಳ ಲಕ್ಷಣ, ಮಂತ್ರಶಾಸ್ತ್ರ, ತಂತ್ರಶಾಸ್ತ್ರ, ಕವಿತಾರಚನೆ, ವಿಸ್ತಾರವಾದ ಉಪನ್ಯಾಸ ಈ ವಿದ್ಯೆಗಳಲ್ಲಿ ದ್ರುಪದನು ನಮ್ಮನ್ನು ಕರೆಸಿ ಪರೀಕ್ಷಿಸಲಿ ಎಂದರು. ಉಪನ್ಯಾಸ ಅಂದರೆ ಯಾವುದಾದರೂ ವಿಷಯದಲ್ಲಿ ವ್ಯಾಖ್ಯಾನ. ಅಲ್ಲಿದ್ದ ಧೂರ್ತರಾದ ವಟುಗಳ ಸಮೂಹವು ಇವೆಲ್ಲವೂ ಬೇಡವಾದರೆ ಬೆಲ್ಲವನ್ನು ಸೋಸಿ ಮಾಡಿದ ಹೂರಿಗೆಯ ಮೆದೆಯಲ್ಲಿ, ಪರಡಿಯ ಪಾಯಸ, ಶಾವಗಿಯ ಪಾಯಸಗಳಲ್ಲಿ, ಪುಲ್ಲಿಗೆ ಮಂಡಿಗೆಗಳಲ್ಲಿ, ಹೊಸದಾಗಿ ಕಾಯಿಸಿದ ತುಪ್ಪವನ್ನು ಹಾಕಿರುವ ತವೆಯಲ್ಲಿ ನಮ್ಮನ್ನು ಬಿಟ್ಟು ಪರೀಕ್ಷಿಸಲಿ ಎಂದರು. ಹೂರಿಗೆ ಎಂದರೆ ಸಿಹಿಪೂರಿ, ಪುಲ್ಲಿಗೆ ಎಂದರೆ ಹೋಳಿಗೆ. ರಸವನ್ನು ಲೇಪಿಸಿದ ಬಂಗಾರದಂತೆಯೂ ಜೀವಭಾವವನ್ನು ತಾಳಿದ ಪರಮಾತ್ಮನಂತೆಯೂ ಬ್ರಾಹ್ಮಣ ವೇಷದಲ್ಲಿದ್ದ ಧರ್ಮಜನು ಬ್ರಾಹ್ಮಣ ಸಭೆಯ ಮಧ್ಯದಲ್ಲಿ ಕುಳಿತು ಈ ಮಹಾಧ್ವನಿಯನ್ನು ಕೇಳಿದನು. ಧರ್ಮರಾಯನು ಅರ್ಜುನನ ಕಡೆಗೆ ನೋಡಿ ಸನ್ನೆಯನ್ನು ಮಾಡಿದನು. ಅದನ್ನು ಸ್ವೀಕರಿಸಿದ ಅರ್ಜುನನು ಕುಂತಿ, ಧರ್ಮಜ, ಭೀಮ ಇವರಿಗೆ ಮನಸ್ಸಿನಲ್ಲಿಯೇ ನಮಸ್ಕರಿಸಿದನು. ಸುತ್ತಲೂ ಕುಳಿತಿದ್ದ ಬ್ರಾಹ್ಮಣರನ್ನು ನೋಡುತ್ತಾ ತಾನು ಉಟ್ಟು ಹೊದ್ದ ಧೋತ್ರ ದರ್ಭೆಗಳನ್ನು ಜೋಡಿಸಿಕೊಳ್ಳುತ್ತಾ ಸಭೆಯ ನಡುವೆ ಎದ್ದು ನಿಂತನು. ಅವನನ್ನು ನೋಡಿದ ಧೂರ್ತ ವಟುಗಳು, ಉಪಾಧ್ಯರೇ, ಯಾವ ಸಿದ್ಧಿಗಾಗಿ ಏಳುತ್ತಿದ್ದೀರಿ? ಬಿಲ್ಲನ್ನು ಎತ್ತುವುದಕ್ಕಲ್ಲ ತಾನೆ? ಮನಸ್ಸಿನ ಹವಣಿಕೆ ಏನು? ದ್ರೌಪದಿಯನ್ನು ಬಯಸಿದಿರಾ? ಗರುಡನನ್ನೇ ಎಚ್ಚರ ತಪ್ಪಿಸುವ ವಿಷಸರ್ಪವು ಹಾವಾಡಿಗರಿಗೆ ವಶವಾದೀತೆಯೇ? ನಿಮ್ಮ ಉತ್ಸಾಹವು ಎಂತಹದ್ದು ಎಂದು ಹೇಳೋಣ ಎಂದು ನಗೆಯಾಡಿದರು. ಮದುವೆಯಾಗುವುದು ಬೇಕಾಗಿದ್ದರೆ ಶ್ರೋತ್ರಿಯರಲ್ಲಿ ನಾವು ಕನ್ಯಾರ್ಥಿಗಳು ಎಂದು ಹೇಳಿ ನಿಮ್ಮ ವಂಶದಲ್ಲಿ ಹಿಂದಿನಿಂದ ಅಭ್ಯಾಸ ಮಾಡಿ ಪರಂಪರೆಯಿಂದ ಬಂದ ವಿದ್ಯೆಗಳಲ್ಲಿ ನಿಮ್ಮ ನೈಪುಣ್ಯವನ್ನು ತೋರಿಸಿಕೊಳ್ಳಬೇಕು. ಹೀಗೆ ಮದುವೆಯಾಗುವುದು ಸುಖ ಪುಣ್ಯಗಳಿಗೆ ಕಾರಣವಾಗುತ್ತದೆ. ನೀನು ಮಾಡುತ್ತಿರುವುದು ಭಗೀರಥ ಪ್ರಯತ್ನ, ಅತೀ ಕಷ್ಟ ಸಾಧ್ಯ ಎಂದರು. ಹೀಗೆ ಹೇಳಿದವರಿಗೆ ಅರ್ಜುನನು, ನೀವು ಸ್ವಲ್ಪ ಸೈರಿಸಿ, ನಿಮ್ಮ ಕರುಣಾಪೂರ್ಣ ದೃಷ್ಟಿಯು ನಮ್ಮ ಮೇಲೆ ಇದೆ ತಾನೆ? ನೀವು ಒಳ್ಳೆಯ ಮನಸ್ಸಿನಿಂದ ಆಶೀರ್ವಾದ ಮಾಡಿರಿ. ನಿಮ್ಮ ಆಶೀರ್ವಾದ ಬಲದಿಂದ ನಾನು ಗೆಲ್ಲುತ್ತೇನೆ. ಈ ಬಿಲ್ಲು, ಈ ಯಂತ್ರ ಇವು ಏನು ಘನ ಎಂದನು. ಅರ್ಜುನನ ಈ ಮಾತನ್ನು ಒಪ್ಪಿಕೊಳ್ಳದೆ ಅವರು ತಮಗೆ ಇಷ್ಟ ಬಂದಂತೆ ಮಾತನಾಡತೊಡಗಿದರು. ಕ್ರಮಿತರೇ, ಅಂದರೆ ಕ್ರಮಪಾಠಿಗಳೇ, ಕೇಳಿದಿರಾ ಭ್ರಮೆಯಿಂದ ವರ್ತಿಸುತ್ತಿರುವ ಇವನ ಮಾತನ್ನು? ವಿಷ್ಣುಕ್ರಮಿತರೇ, ಅಂದರೆ ವಿಷ್ಣುದತ್ತ ಎನ್ನುವುದು ಸರ್ವಸಾಮಾನ್ಯವಾದ ಹೆಸರು. ದೀಕ್ಷಿತರೇ, ಧನುಸ್ಸನ್ನೆತ್ತಲು ಯತ್ನಿಸುವಿರಾ? ಹೀಗೆ ಮಾಡುವುದು ಸರಿಯೇ? ಕ್ಷತ್ರಿಯರ ಮೇಲೆ ಪಂಥ ಕಟ್ಟುವುದು ಒಳ್ಳೆಯ ಧರ್ಮವೇ? ಇವನು ಹುಚ್ಚ, ಬ್ರಾಹ್ಮಣ ಸಭೆಗೆ ಕೆಟ್ಟ ಹೆಸರು ತರುತ್ತಾನೆ ಎಂದು ಹಲವು ವಿಧದ ಮಾತುಗಳನ್ನಾಡಿ ಹೀಗಳೆದರು.